ಹಲೋ ಫ್ರೆಂಡ್ಸ್, ನಮಸ್ಕಾರ. ನಾನಿವತ್ತು ಸಬ್ಬಸಿಗೆ ಇಡ್ಲಿ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ನೋಡಿ, ಒಂದು ಕಟ್ಟು ಸಬ್ಬಸಿಗೆ ತೊಳೆದಿಟ್ಕೊಂಡಿರೋ ಸಬ್ಬಸಿಗೆ ಸೊಪ್ಪು, ಅದಕ್ಕೆ ಬೇಕಾಗಿರೋ ಐಟಮ್ಮು 1 ಕಪ್ಪು ಕಾಯಿ ತುರಿ, 1 ಕಪ್ ಬೆಲ್ಲ, ಹಾಗೆ ಒಂದು ಅರ್ಧ ಕೆಜಿ ಆಗೋಷ್ಟು ರವೆ. ಇದಿಷ್ಟರಲ್ಲೇ ಇಡ್ಲಿನ ಮಾಡ್ಕೋಬೋದು. ಇವಾಗ ಸಬ್ಬಸಿಗೆ ಚೆನ್ನಾಗಿ ತೊಳೆದಿಟ್ಕೊಂಡಿರೋ ಸಬ್ಬಸಿಗೆನ ಮಿಕ್ಸಿ ಮಾಡ್ಕೊಳ್ಳೋಣ. ಇದ್ರ ಜೊತೆಗೇ ಕಾಯಿ ತುರಿ ಮತ್ತು ಬೆಲ್ಲನೂ ಹಾಕ್ಕೊಂಡು ಮೂರೂ ಮಿಕ್ಸಿ ಮಾಡ್ಕೊಳ್ಳೋಣ. ಇಡ್ಲಿ ರವೆ ತಗೊಂಡಿದ್ದೀನಿ ನೋಡಿ, ಈ ಥರ ಇಡ್ಲಿ ರವೆ ಇದೆಲ್ಲ, ಇದನ್ನು ಒಂದು ಈ ಕಪ್ಪಲ್ಲಿ 1 ಕಪ್ಪು ತೆಂಗಿನ ತುರಿ, 1 ಕಪ್ಪು ಬೆಲ್ಲ ತೊಗೊಂಡಿದ್ನಲ್ಲ, ಇದೇ ಬೌಲಲ್ಲಿ 2 ಕಪ್ಪು ರವೆ ಹಾಕ್ಕೊಂಡಿದ್ದೇನೆ ನೋಡಿ. ಇವಾಗ ಮಿಕ್ಸಿ ಮಾಡಿಟ್ಕೊಂಡಿದ್ದೇನಲ್ಲ, ಸಬ್ಬಸ್ಗಿ, ಬೆಲ್ಲ, ಕಾಯಿ ತುರಿ ಎಲ್ಲ ಮಿಕ್ಸಿ ಮಾಡ್ಕೊಂಡಿದ್ದು ನೋಡಿ, ಈ ಥರ ಆಗಿರುತ್ತೆ. ಇದನ್ನು ರವೆ ಜೊತೆಗೆ ಮಿಕ್ಸ್ ಮಾಡೋಣ. ಮಿಕ್ಸ್ ಮಾಡಬೇಕು ಈ ಥರ ಹಾಕ್ಕೊಂಡು. ನೋಡಿ, ಈ ಥರ ಕಲರ್ ಬಂದಿದೆ ಸಬ್ಬಸಿಗೆ ಸೊಪ್ಪು. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡಿಕೊಂಡು ಒಂದು 10 ನಿಮಿಷ ಹಾಗೆ ನೆನೆಯೋಕ್ಕಿಡಬೇಕು ಅದನ್ನು. ನೋಡಿ ಫ್ರೆಂಡ್ಸ್, ಮಿಕ್ಸ್ ಮಾಡಿರೋದು ಈ ಥರ ಕಾಣಿಸ್ತಾ ಇದೆ. ಇದಕ್ಕೆ ಸ್ವೀಟ್ ಇರೋದ್ರಿಂದ ಒಂದು ಸ್ವಲ್ಪ ಟೇಸ್ಟಿಗೆ ಅಂತ ಒಂದು ಸ್ವಲ್ಪ ಉಪ್ಪು ಮಿಕ್ಸ್ ಮಾಡ್ಕೊಳ್ಳೋಣ. ಉಪ್ಪು ಮಿಕ್ಸ್ ಮಾಡಿಕೊಂಡು ತಿರ್ಸ್ಕೊಂಡು ಒಂದು 10 ನಿಮಿಷ ಮುಚ್ಚಿಡಬೇಕು. ನೋಡಿ ಫ್ರೆಂಡ್ಸ್, 10 ನಿಮಿಷ ನೆಂದಾಯ್ತಲ್ವ. ಇವಾಗ ಇಡ್ಲಿ ಪಾತ್ರೆ ತಗೊಂಡು ಎಲ್ಲದಕ್ಕೂ ಚೆನ್ನಾಗಿ ಈ ಥರ ಎಣ್ಣೆ ಹಚ್ಕೋಬೇಕು. ಎಣ್ಣೆ ಹಚ್ಕೊಂಡು ತುಪ್ಪ ಹಚ್ಕೊಂಡ್ರೂ ಓಕೆ, ಎಣ್ಣೆನೇ ಹಚ್ಕೋಬೇಕಂತ ಏನಿಲ್ಲ, ತುಪ್ಪ ಹಚ್ಕೊಂಡ್ರೂ ಚೆನ್ನಾಗಿರುತ್ತೆ. ಸ್ವೀಟ್ ಆಗಿರೋದ್ರಿಂದ ಹಾಕ್ಕೊಂಡು ತಿನ್ನಲಿಕ್ಕೂ ತುಪ್ಪನೇ ಹಾಕ್ಕೊಂಡು ತಿನ್ನಬೇಕು, ಚೆನ್ನಾಗಾಗುತ್ತೆ. ಹಾಗೇನೂ ತಿನ್ಬೋದು, ಸಾಂಬಾರಿಗೆ ಮಿಕ್ಸ್ ಮಾಡಿಕೊಂಡು ತಿನ್ಬೋದು. ಇವಾಗ ಸ್ವಲ್ಪ ಸ್ವಲ್ಪನೇ ಇಡ್ಲಿ ಪಾತ್ರೆಗೆ ಈ ಥರ ಹಾಕ್ಬೇಕು. ನೋಡಿ ಫ್ರೆಂಡ್ಸ್, ಈ ಥರ ಹಾಕ್ಕೊಂಡು ಚೆನ್ನಾಗಿ ರೆಡಿ ಮಾಡಿಕೊಂಡು ಈ ಥರ ಇಡ್ಲಿ ಪಾತ್ರೆ ಇಟ್ಟು ಒಂದು 15 ನಿಮಿಷ ಬೇಯಿಸಿದ್ರೆ ಸಬ್ಬಸಿಗೆ ಇಡ್ಲಿ ರೆಡಿ. 15 ಮಿನಿಟ್ಸ್ ಆಯ್ತಲ್ವಾ, 15 ನಿಮಿಷ ಆದಮೇಲೆ ಓಪನ್ ಮಾಡೋಣ. ನೋಡಿ ಫ್ರೆಂಡ್ಸ್, ಈ ಥರ ಇಡ್ಲಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇವಾಗ ಬೆಂದಿದೆಯಾ ಇಲ್ಲ ಅಂತ ನೋಡೋಣ.
ಚೆನ್ನಾಗಿ ಸಾಫ್ಟಾಗಿ ಬಂದಿದೆ. ಮಕ್ಕಳಿಗೆ ಉದ್ದಿನ ಇಡ್ಲಿ ಎಲ್ಲ ತಿಂದು ಬೇಜಾರಾಗಿದ್ದರೆ ಈ ಥರ ಕಲರ್ಫುಲ್ಲಾಗಿ ಗ್ರೀನ್ ಕಲರ್ ಇಡ್ಲಿನ, ಸಬ್ಬಸಿಗೆ ಇಡ್ಲಿನ ಮಾಡಿಕೊಡ್ಬೋದು. ಈ ಥರ ಬಿಸಿ ಬಿಸಿಯಾಗಿ ಸಬ್ಬಸಿಗೆ ಇಡ್ಲಿ ರೆಡಿಯಾಗಿದೆ.